ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ, ರಾಮಚಂದ್ರಾಪುರ ಮಠದ ರಾಘವೇಶ್ವರ ಶ್ರೀಗಳವರ ಶುಭಾಶಯದ ಹರ್ಷ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷ ಬಾಳಿದೆ, ಬೆಳೆದಿದೆ ಮತ್ತು ಬೆಳೆಸಿದೆ. ಇದು ತುಂಬಾ ಹರ್ಷದ ಸಂಗತಿ ಎಂದು ಶ್ರೀ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಹೇಳಿದರು. ಸಂಘಕ್ಕೆ 100 ವರ್ಷದ ಶುಭಾವಸರದಲ್ಲಿ ಶುಭಾಶಯದ ಸಂದೇಶ ನೀಡಿದ ಅವರು, ಹಿಂದೂಗಳ ಮೌಲ್ಯಗಳನ್ನು, ಜೀವನ ಪದ್ಧತಿಯನ್ನು, ವಿಚಾರಧಾರೆಗಳನ್ನು ರೂಢಿಸಿದೆ. ಅನೇಕ ಸವಾಲುಗಳನ್ನು ಎದುರಿಸಿ ರಾಷ್ಟ್ರಭಕ್ತರ ಕೊಡುಗೆ ನೀಡಿದೆ. ಮಹಾತ್ಮರಿಂದ ಆರಂಭಗೊಳ್ಳುವ ಎಲ್ಲ ಸಂಸ್ಥೆಯು ಹೀಗೆ ಲೋಕದ ಹಿತಕ್ಕಾಗಿ ಬೆಳೆಯುತ್ತದೆ ಮತ್ತು ಬೆಳೆಯಲಿ ಎಂದು ಅವರು ಶುಭಾಶಯ ತಿಳಿಸಿದ್ದಾರೆ.
ಹರಿರಾಮ. ಸಂಘಕ್ಕೆ 100 ವರ್ಷ ತುಂಬಿದೆ. ಹೆಮ್ಮೆ ತರುವ, ತುಂಬ ಹೆಮ್ಮೆ ತರುವ ಶುಭವಾರ್ತೆ. ಯಾವ ಸಂಘವಾದರೂ 100 ವರ್ಷ ಬಾಳುವಂಥದ್ದು ತುಂಬ ವಿಶೇಷವೇ ಹೌದು. ಹಾಗಿರುವಾಗ ಈ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದು ಎದುರಿಸಿದ ಸವಾಲುಗಳು, ಸಂದರ್ಭಗಳು ಎಲ್ಲವನ್ನೂ ಎಣಿಸಿದಾಗ ಈ ಸಂಘ 100 ವರ್ಷ ಬಾಳಿರುವಂಥದ್ದು ಒಂದು ಅದ್ಭುತವೇ ಅದು. ಸಂಘ 100 ವರ್ಷ ಬಾಳಿದ್ದು ಮಾತ್ರ ಅಲ್ಲ, ಬೆಳೆದಿದೆ. ರಾಷ್ಟ್ರವ್ಯಾಪಿಯಾಗಿ, ವಿಶ್ವವ್ಯಾಪಿಯಾಗಿ ಬೆಳೆದಿದೆ. ಬೆಳೆದಿದ್ದು ಮಾತ್ರವಲ್ಲ, ಬೆಳೆಸಿದೆ. ಹಿಂದೂಗಳನ್ನು ಬೆಳೆಸಿದೆ, ಹಿಂದೂ ಮೌಲ್ಯಗಳನ್ನು ಬೆಳೆಸಿದೆ, ವಿಚಾರಧಾರೆಯನ್ನು ಬೆಳೆಸಿದೆ, ಜೀವನ ಪದ್ಧತಿಗೆ ಪ್ರೇರಣೆ ಕೊಟ್ಟಿದೆ, ಅಸಂಖ್ಯಾತ ಕಾರ್ಯಕರ್ತರನ್ನು ನಿರ್ಮಾಣ ಮಾಡಿದೆ, ಅಸಂಖ್ಯಾತ ಕಾರ್ಯಕರ್ತರನ್ನು, ದೇವದುರ್ಲಭ ಕಾರ್ಯಕರ್ತರನ್ನು ನಿರ್ಮಾಣ ಮಾಡಿದೆ, ಸಾಮಾನ್ಯ ಜನರಿಗೆ ಬದುಕಿಗೆ ಒಂದು ಚೌಕಟ್ಟನ್ನು ಕೊಟ್ಟಿದೆ, ಪ್ರೇರಣೆಯನ್ನು ಕೊಟ್ಟಿದೆ. ಬೇಕಿತ್ತು, ತುಂಬ ಅಗತ್ಯ ಇತ್ತು. ಬಹುಶಃ ಅದಿಲ್ಲದೆ ಇದ್ದಿದ್ರೆ ಇವತ್ತು ಸಮಾಜ ಯಾವ ಸ್ಥಿತಿಲಿ ಇರ್ತಿತ್ತೋ ಏನೋ, ರಾಷ್ಟ್ರ ಏನಾಗಿರ್ತಿತ್ತೋ ಏನೋ. ಯಾಕೆಂದರೆ ರಾಷ್ಟ್ರಭಕ್ತರ ಕೊಡುಗೆ ಸಂಘ ತುಂಬ ಮುಖ್ಯವಾಗಿ ಮಾಡಿರ್ತಕ್ಕಂಥದ್ದು, ರಾಷ್ಟ್ರಭಕ್ತರ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಅಂತಹ ಒಂದು ಪುಣ್ಯ ಕಾರ್ಯ, ರಾಷ್ಟ್ರ ಕಾರ್ಯ ಸಂಘದ ಕಡೆಯಿಂದ ನಡೆದಿದೆ. ಇದನ್ನು ಯಾರೋ ಒಬ್ಬ ಸಾಮಾನ್ಯ ಮನುಷ್ಯ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಪೂಜ್ಯ ಹೆಡ್ಗೇವಾರನ್ನ ಸ್ಮರಿಸುವಾಗ ಮನಸ್ಸಿಗೆ ಬರುವಂಥದ್ದು ಇದು. ಅವರೊಬ್ಬ ಮಹಾಪುರುಷ ಅಲ್ಲದೆ ಇದ್ದಿದ್ರೆ ಇಂಥ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇನ್ನು ಗುರೂಜಿ ಅವ್ರ ಬಗ್ಗೆ ಅಂತೂ ನಮಗೆ ತುಂಬ ತುಂಬ, ಅವರೊಬ್ಬ ಮಹಾಸಂತ, ಅವರೊಬ್ಬ ಅಪರೂಪದ ಒಂದು ವಿಶೇಷ ಪುರುಷ, ಒಂದು ಯುಗ ಪುರುಷ ಎಂಬುದಾಗಿ ನಾವು ಅವರನ್ನು ಸ್ವೀಕಾರ ಮಾಡ್ತೇವೆ. ಆ ಇಬ್ಬರು ಮಹಾಚೇತನನ್ನು ಈ ಸಮಯದಲ್ಲಿ ನಾವು ಸ್ಮರಣೆ ಮಾಡ್ತೇವೆ. ಸಂಘ 100 ವರ್ಷ ಬಾಳಿದೆ, ಇನ್ನೂ 100 ವರ್ಷ ಬಾಳಲಿ, ಮತ್ತೂ 100 ವರ್ಷ ಬಾಳಲಿ, ಸಾವಿರಾರು ವರ್ಷ ಬಾಳಲಿ. ಈ ಸನಾತನ ಭಾರತೀಯ ಸಮಾಜ ಏನಿದೆ, ಈ ಸಮಾಜ ಸಂಘಟಿತವಾಗಲಿ.
ಒಗ್ಗಟ್ಟಾಗಿ ನಿಲ್ಲಲಿ. ಅದರ ಅಗತ್ಯ ತುಂಬ ಇದೆ. ಇಡೀ ರಾಷ್ಟ್ರ, ಇಡೀ ಪ್ರಪಂಚ ಒಂದು ರೀತಿ ಒಂದು ನಮ್ಮ ಮೇಲೆ ಸಂಚು ಮಾಡ್ತಾ ಇದೆಯೇನೋ ಎನ್ನುವಂಥ ಸಂದರ್ಭ ಇರುವಾಗ ನಾವು ಒಗ್ಗಟ್ಟಾಗದೇ ಇದ್ದರೆ ನಮಗೆ ಉಳಿಗಾಲ ಇಲ್ಲ ಮತ್ತು ನಾವು ನಾವಾಗ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದಕ್ಕಾಗಿ ಸಂಘ ಬಹಳ ಕಾಲ, ಅನಂತ ಕಾಲ ಬಾಳಬೇಕು, ಬಾಳಲಿ ಎಂಬುದಾಗಿ ಈ ಸಮಯದಲ್ಲಿ ಹಾರೈಸೋದು ಮಾತ್ರ ಅಲ್ಲ, ಎಲ್ಲ ನಮ್ಮ ಮಠದ ಶಿಷ್ಯರು, ಭಕ್ತರು, ಅಭಿಮಾನಿಗಳು ಈ ಸಂಘದ ಈ ವಿಜಯದಶಮಿ ಕಾರ್ಯಕ್ರಮ ಆದಿಯಾಗಿ ಈ ವರ್ಷ ಇಡೀ ಏನೇನು ಕಾರ್ಯಕ್ರಮ ನಡೀಲಿಕ್ಕಿದೆ, 100 ವರ್ಷ ತುಂಬಿದ ಸಂದರ್ಭದಲ್ಲಿ ನಡೀತಾ ಇರತಕ್ಕಂಥ ಅನೇಕ ಒಳ್ಳೊಳ್ಳೆ ಕಾರ್ಯಗಳು, ಕಾರ್ಯಕ್ರಮಗಳು, ಇದರಲ್ಲಿ ಹೃತ್ಪೂರ್ವಕವಾಗಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳಲಿ, ಭಾಗವಹಿಸಲಿ, ತನ್ಮೂಲಕ ರಾಷ್ಟ್ರಕ್ಕೊಂದು ಸೇವೆಯನ್ನು ಸಲ್ಲಿಸಲಿ ಎಂಬುದಾಗಿ ಸಂದೇಶ ಕೊಡ್ತೇವೆ. ಎಲ್ಲರಿಗೂ ಶುಭವಾಗಲಿ. ಹರೇ ರಾಮ.